ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ.
ಸರ್ ನಮಸ್ಕಾರ.
ನಮಸ್ತೆ.
ಇದೊಂದು Ashok Leyland Dosth ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಅದು 14ರದ್ದು, ಪವರ್ ಸ್ಟೇರಿಂಗು, ಸೆಕೆಂಡ್ ಓನರು.
14 ಮಾಡಲ ಇದು?
14 ಮಾಡಲು.
ಪವರ್ ಸ್ಟೀರಿಂಗ್ ಬರುತ್ತೆ?
Power steering, second owner, suspension ಬರುತ್ತೆ, ಬ್ಲೇಡ್ ಸೆಟ್ ಬರೋಲ್ಲ.
ಹ್ಞೂ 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 ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ. FC insurance fresh ಇದೆ ಇವರೇ.
ಫ್ರೆಶ್ ಆಗಿ ಮಾಡ್ಸಿದ್ದೀರಾ?
ಹೌದು.
ಲೋನು ಯಾವುದಿಲ್ಲ ಅಣ್ಣ ಗಾಡಿ ಮೇಲೆ?
ಲೋನ್ ಇಲ್ಲ, ಲೋನ್ ಆಪ್ಷನ್ ಬೇಕಾದ್ರೆ ಕೊಡೋಣ.
ಲೋನ್ ಸಿಗುತ್ತಾ?
ಅದು 3 ಲಕ್ಷ ಲೋನ್ ಆಗುತ್ತೆ ಅದಕ್ಕೆ.
3 ಲಕ್ಷ ಲೋನ್ ಮಾಡಿಸ್ಕೊಡ್ತೀರಾ?
ಹೌದು.
2000 ಎಷ್ಟಂದ್ರೆ ಮಾಡಲ್ ಇದು?
ಸರ್, ಇದು ನೋಡಿ, 3,30,000 ಡೌನ್ ಪೇಮೆಂಟು ಅದು. 30,000 ಡೌನ್ ಪೇಮೆಂಟು, 3 ಲಕ್ಷ ಬೇಕಾದ್ರೆ ಲೋನ್ ಮಾಡಿಸ್ಕೊಡ್ತೀನಿ.
ಹಾಂ ಹಾಂ ಮೂರು 14 ಮಾಡಲು ಲೈಲ್ಯಾಂಡ್ ಗಾಡಿ.
14ರದ್ದು ಲೈಲ್ಯಾಂಡು. ಹಾಂ, 30,000 ಡೌನ್ ಪೇಮೆಂಟ್ ಅಂತ ಹಾಕ್ಬಿಡಿ.
ಹಾಂ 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 ಟೈರ್ ಕಂಡೀಷನ್ ಅಣ್ಣ?
ಹಾಂ.
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಟೈರು, ಹಾಂ, ಚೆನ್ನಾಗಿದೆ ಸರ್.
ನೀಟಾಗೈತೆ?
ಹಾಂ, ನೀಟಾಗಿದೆ.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು ಗಾಡಿ?
ಗಾಡಿ 1 ಲಕ್ಷ ಚಿಲ್ಲರೆ ಓಡಿದೆ ಅದು. ಗಾಡಿ ಅದು ಪಾರ್ಸಲ್ ಸರ್ವಿಸಿಗೆ ಯೂಸ್ ಮಾಡಿದ ಗಾಡಿ.
ಹಾಂ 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 ಇಂಜಿನ್ ಎಲ್ಲ ಚೆನ್ನಾಗಿದೆಯಲ್ಲ ಅಣ್ಣ ಗಾಡಿದು?
ಹಾಂ. ಇಂಜಿನ್ ಎಲ್ಲ ಚೆನ್ನಾಗಿದೆ.
ನೀಟಾಗೈತೆ.
ಅವರು ಮೆಕ್ಯಾನಿಸಮ್ ಎಲ್ಲ ತೋರಿಸ್ಕೊಳ್ಳಿ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ನೋ ಆಕ್ಸಿಡೆನ್ಷಿಯಲ್ಲು.
ಹಾಂ ಹಾಂ ಇವಾಗ ಇದು 30,000 ಕೊಟ್ಟರೆ 3 ಲಕ್ಷ ಲೋನ್ ಹಾಕ್ಸಿ 33ಕ್ಕೆ ಆಗುತ್ತೆ ಗಾಡಿ.
ಹೌದು.
ಲೋನ್ ಎಲ್ಲ ಕಡೆ ಸಿಗುತ್ತಲ್ಲ ಅಣ್ಣ, ಕರ್ನಾಟಕ ಪೂರ್ತಿ?
ಹಾಂ, ಆಲ್ ಓವರ್ ಕರ್ನಾಟಕ ಮಾಡಿಸ್ತೀನಿ.
ಹ್ಞೂ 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 ಇವಾಗ ಎಲ್ಲೈತೆ ಗಾಡಿ ಇದು ಲೊಕೇಶನು?
ಲೊಕೇಶನ್ನು ಶಿವಮೊಗ್ಗ. ಶಿವಮೊಗ್ಗದಲ್ಲಿದೆ ಗಾಡಿ. ಕಮಿಷನ್ ಗಿಮಿಷನ್ ಏನೂ ಇಲ್ಲ.
ಕಮಿಷನ್ ಏನಿಲ್ಲ?
ಏನಿಲ್ಲ.
ಹ್ಞೂ ಹ್ಞೂ ಡೈರೆಕ್ಟ್ ಹಂಗೆ ಗಾಡಿ ಕೊಡ್ತೀರಾ, ಕಮಿಷನ್ ಏನು ತಗೊಳಲ್ಲ. ಮೂರು ಮೂವತ್ತು ಹೇಳ್ತಿದ್ರೆ 3 ಲಕ್ಷ ಲೋನ್ ಆಗುತ್ತೆ.
ಹೌದು.
ಇವಾಗ 30,000 ಡೌನ್ ಪೇಮೆಂಟ್ ಕೊಟ್ಟರೆ ಗಾಡಿ ತಗೊಳ್ಬೋದು.
ಹೌದು.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಆಯ್ತು.
ನಮ್ಮ ಕಡೆಯಿಂದ ಬಂದರೆ ಲೋನ್ ಮಾಡಿಸಿ ಗಾಡಿ ಕೊಡಿ.
ಆಯ್ತು ಆಯ್ತು, thank you.
Thank you, thank you.
ಹಾಂ.